ಈಗ ನೋಡ್ರಿ ಚುರುಮುರಿ ಚೋಡ ಅದು ಮಾಡಿ ಮತ್ತು ನಮ್ಮ ಚೆನ್ನಮ್ಮಗ ರೆಡಿ ಮಾಡೀನಿ ರೀ, ನಮ್ಮ ಸಮ್ಮಗೂ ರೆಡಿ ಮಾಡೀನಿ. ಇನ್ನು ನಮ್ಮ ಸಮೃದ್ಧಿ ಅಂತ ಮನ್ಕೊಂಡಾಳ್ರಿ. ಈಗ ಇಲ್ಲೇ ಹೊಂಟಾರತ್ರಿ ಅವ್ರ, ಸುಲ್ತಾನ್ಪುರ್ ದಾಟಿ ಬಂದಾರತ್ರಿ. ಇನ್ನೇನು ಒಂದು ಐದು ನಿಮಿಷದೊಳಗೆ ಬರ್ತಾರ್ರಿ ಅವ್ರ. ಅದಕ್ಕೆ ಈಗ ಚಾಕ್ ಅದು ಇಡ್ಬೇಕಂತ ಅನ್ಕೊಂಡಿನಿ ರೀ. ಅವ್ರು ಬಂದಮೇಲೆ ಚಾಕ್ ಇಟ್ರಾಯ್ತು. ಚುರುಮುರಿ ಚೂಡ ಅಂತೂ ಮಾಡಿಟ್ನಿಲ್ರಿ, ಬಂದ ತಕ್ಷಣ ಚಾಕ್ ಇಡ್ತೀನಿ ರೀ. ಸಮೃದ್ಧಿಗೆ ಎಬ್ಬಿಸ್ತೀನಿ ರೀ ಆಕಿ ತೆಗಿವ. ನಮ್ಮ ಸಮ್ಮು ಅಂತ ಕೂತ ನೋಡ್ರಿ ಬಾಕಲ್ದಾಗ, ಕೆಸರು ಮಾಡ್ಕೋತೆಪ್ಪ ಬಾ ಅಂತ ಹೇಳ್ತೀನಿ ರೀ. ಮಳೆ ಬಂದು ನೋಡ್ರಿ ಅಷ್ಟು ರಾಡಿ ಆಗಿಬಿಟ್ಟದ್ರಿ ನಮ್ಮ ಮನೆ ಅಂತ. ಇಡ್ತಕ ಮಳೆ ಬಂದಲ್ರಿ, ಅಲ್ಲಿ ನೋಡ್ರಿ ಪೂರಾ ರಾಡಿ ಆಗಿಬಿಟ್ಟದ್ರಿ ಮನೆಯೆಲ್ಲ. ಅಕ್ಕೋರು ಯಾವ್ಲಿಂದ ಬಂದಿರಿ ಅಕ್ಕ? ನಾಲ್ವಾರ್ಲಿಂದ ಬಂದಾರ್ರಿ ಅಕ್ಕೋರು ಅಣ್ಣರು. ಕ್ರೋಜರ್ ತಗೊಂಡ್ ಬಂದಾರ್ರಿ ನಮ್ಮ ಸಮೂಗ ಸಮೃದ್ಧಿಗೆಲ್ಲ ನೋಡ್ಬೇಕಂತೇಳಿ. ಅವ್ರಿಗಂತ್ರ ಬಕ್ಳು ಅಷ್ಟ ತಗೊಂಡ್ ಬಂದಾರಿ ಸಮೂಗ ಸಮೃದ್ಧಿಗಂತ್ರ.
ಏನ್ ಬಕ್ಕಳ ಅನ್ನಕ್ ಏನಿಲ್ರಿ, ಸುಮ್ನೆ ಸಣ್ಣ ಗಿಫ್ಟ್ ರೀ, ಅಷ್ಟೇನಿಲ್ಲ, ಏನಿಲ್ಲ, ಏನು ವಜೆ ಏನಿಲ್ರಿ,
ಅದೆಲ್ಲ ಏನ್ ಥೋಡ ವಜ್ಜಿ ಮಾಡ್ರೇನ್ರಿ ನಮಗ್ರಿ, ಭಾಳ ವಜ್ಜಿ ಮಾಡಿದ್ರಿ. ಅವ್ವರ್ ಬಂದಾರ್ರಿ, ಅಕ್ಕೋರ್ ಬಂದಾರ್ರಿ, ಮನಾರ್ ವಜ್ಜ ಐತ್ರಿ ನಮಗ್ರಿ.
ಏನು
ಅಕ್ಕೋರ್ ಯಾವ್ರ
ವಜೆ ಅನ್ನಕ್ ಏನಿಲ್ರಿ.
ಅವರ್ ಬೇಡ ದುಡ್ಡು. ಅಕ್ಕೋರ್ ಯಾವ್ರ
ಬರ್ತೀವ್ರಿ ಅಣ್ಣ.
ಹೋಗ ಅಕ್ಕನ ಕೂಡ ಕೊಡ್ತಕೋ.
ರಾಯಚೂರ್. ರಾಯಚೂರ್ದಾಗ. ಹಾ ರೀ,
ಇವರೆಲ್ಲ ರಾಯಚೂರ್ನಾಗ ಇರ್ತಾರ್ರಿ,
ಹೌದ್ರಿ.
ರಾಯಚೂರ್ಲಿಂದ.
ಎಲ್ಲ ಮಂದಿ ರಾಯಚೂರ್ನಾಗ ಇರೋದ್ರಿ.
ನೀವು ಅಣ್ಣಾರ ಅಷ್ಟೇ ಇಲ್ಲಿ ಇದ್ರಾಗ ಇರ್ತೀರ?
ನಾಲ್ವರ್ದಾಗ ಇರ್ತಾರೆ.
ನಾಲ್ವರ್ದಾಗ ಇರ್ತೀರಿ.
ನಾಲ್ವರ್ದಾಗ ಇರ್ತಾವ. ಈ ಫಸ್ಟ್ ದೊಡ್ಡ ಮಗಳು ರೀ, ಇವು ಸೆಕೆಂಡ್ ರೀ, ಥರ್ಡ್ ರೀ, ಮೂವರು.
ಹಾ ರೀ. ಇವ್ರ ಮೂರ್ ಮಂದಿ ರೀ.
ಹ್ಞೂ ರೀ.
ಹಾ ರೀ. ಆವಿ ರೀ ಅಕ್ಕೋರ್
ಎಲ್ಲ ಅಕ್ಕೋರ್ ರೀ.
ಹಾಂ.
ಮಗಳೇನ್ರಿ? ಹಾ ರೀ,
ಇವೆಲ್ಲ ಅಲ್ಲೇ ಇರ್ತಾರೆ ಓಸ್ಮಂದಿ ರಾಯಚೂರಾಗ ರೀ. ಇದು ಒಬ್ಬತ್ತು ಇಲ್ಲಿ ಇರ್ತಾನೆ.
ಹಾ ರೀ. ಹೌದ್ರಿ.
ಹ್ಞೂ.
ಗಂಡ್ಸ್ ಮಗ ಒಬ್ಬನೇ ಏನ್ರಿ?
ಹಾಂ, ಒಬ್ಬನೇ ರೀ.
ಇಬ್ರು ಹೆಣ್ಮಕ್ಳ್ರಿ.
ಇಬ್ರು ಹೆಣ್ಮಕ್ಳು.
ಹಾ
ಎಲ್ಲ ಹೂವು ಪೂರಾ ಆಲ್ಸೂರು ಇಟ್ಟಿರ್ಲಕ್ಕೆ ಎಲ್ಲ ಅವ್ರೇ ನೋಡಿದ್ರಿ ಎಲ್ಲ.
ಅದು ಮತ್ತೆ ಹಂಗೆ ತಗೋತಾರ್ರಿ. ಹಾಂ.
ಹಾಂ,
ಹೌದೌದ್ರಿ. ಅಲ್ಲಿ ಅವ್ರ ಬಲಕ್ಕೆ ಇರ್ತಾರೆ ಎಲ್ಲಾರು.
ಅವ್ರು ಅಲ್ಲೇ ಇರ್ತಾರೆ.
ಇವ್ರ ಕೈ ಮೇಲೆ ದೊಡ್ಡವರಾಗ್ಯಾರ್ರಿ ಇವರೆಲ್ಲ ಇಲ್ಲಿ.
ಹಾ ರೀ.
ಅವ್ರ ಕೈ ಮೇಲೆ ದೊಡ್ಡವರಾಗ್ಯಾರ.
ಅಲ್ಲೇ ಸಾಲಿಗದೆಲ್ಲ ಅಲ್ಲೇ ಹೋಗ್ತಾರೇನ್ರಿ ಅವ್ರ ಬಲ್ಲಿ?
ಹಾಂ ರೀ, ಹ್ಞೂ ಅಲ್ಲೇ ಹೋಗ್ತಾವ
ಹೌದ್ರಿ. ಬಾಳ ಖುಷಿ ಆಯ್ತ್ರಿ ನಾವು ಇವಾಗೆಲ್ಲ ನೋಡ್ಕೇಸಿಂದ್ರ ಅಷ್ಟ್ ದೂರ್ಲಿಂದ ಬಂದಿರಿ.
ಅದೇ ಬ ಹೋಗತ್ನಾಗ ಬರಮಂದ್ರಿ,
ದೂರ.
ಹಾ ರೀ, ಹಾ ರೀ.
ಗತ್ರಿಗೆ ಹೋಗಿದ್ದೇವಲ್ರಿ. ಆಫೀಸ್ ಬರೋ ಟೈಮ್ ಅಫ್ಜಲ್ಪುರ ಮೇಲೆ ಹೋಗಂತ ಹೇಳಿದ್ರೆ ಮತ್ತೆ ಯಾವ್ದು ಭೇಟಿಯಾಗಿ ಬರ ಅಂತ ಹೇಳಿ.
ಹೌದ್ರಿ. ಅಕ್ಕೋರ್ ನಿನ್ನೆನೆ ಮೊನ್ನೆನೆ ಹೇಳಿದ್ರಿ ಅಕ್ಕೋರ್ ಬರ್ತೀವ್ರಿ ಆ ಕಡೆ ಅಂತ ಹೇಳ್ರಿ.
ಹೌದು ಹೌದು.
ಆಯ್ತ್ರಿ, ಬರಮರಿ.
ಬರ್.
ನಿಂದ್ರಿ ಹೋಗಕತ್ರತ್ರಿ. ನೋಡ್ರಿ ಅಕ್ಕೋರು ಅವರು ಬಂದಿರಲ್ರಿ, ಹೋದ್ರಿ ಈಗ ಅವ್ರ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ ಅಕ್ಕೋರಿಗೆ ನೋಡ್ಕಿಸಿಂದ್ರ. ಅವ್ರಂತೂ ಇಷ್ಟು ಗಿಫ್ಟ್ ಹೊತ್ಕೊಂಡ್ ಬಂದಾರ್ರಿ ಅವ್ರ, ಹೇಳಕ್ಕಾಗಲ್ರಿ ಅಷ್ಟೊಂದು ಗಿಫ್ಟ್ ತೊಗೊಂಬಂದಾರಿ. ಅದೆಲ್ಲದನ್ನು ಏನೇನದ ಅಂತೇಳಿ ನಾನು ತೋರಿಸ್ತೀನಿ ರೀ ನಿಮ್ಗೆ ಒಂದೊಂದಾಗಿ. ಏನಂತಾರೆ, ಒಂದು ಪಿಸ್ವಿ ಪೂರ್ತಿ ಹೊತ್ಕೊಂಬಂದಾರ್ರಿ. ಪಿಸ್ವಿ ಪೂರ್ತಿ ಏನು ಗಿಫ್ಟ್ ಹೊತ್ಕೊಂಬಂದಾರ ಸಮ್ಮುಗ, ಸಮೃದ್ಧಿಗೆ, ನಮಗ, ಅವ್ವಾಗ ಎಲ್ಲರಿಗೂ ತೊಗೊಂಬಂದಾರ್ರಿ ಅವ್ರ. ಅಷ್ಟು ದೊಡ್ಡ ಗಿಫ್ಟ ನಾವಂತೂ ಅನ್ಕೊಂಡಿರ್ಲಿಲ್ಲ ರೀ ಇಷ್ಟೊಂದೆಲ್ಲ ಬರ್ತದೆ ನಾವು YouTube ಚಾನಲ್ ಸ್ಟಾರ್ಟ್ ಮಾಡಿದಾಗ ಅಂತೇಳಿ. ಅವ್ರ ಪ್ರೀತಿ ನೋಡಿ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಅಕ್ಕ, ಅಣ್ಣ ಮತ್ತು ಅವ್ವಾರ ಎಲ್ಲರೂ ಬಂದಿರಿ. ಅವ್ರದ ಎಷ್ಟು ಜೀವ ಕಳ್ಕೊಂಡ್ರಿ ಅಂದ್ರೆ ನಮ್ಮ ಸಮೃದ್ಧಿಗೆ ಸಮಗಂತೂ ಇಷ್ಟು ಜೀವ ಕಳ್ಕೊಂಡ್ರಿ ಅವ್ರ. ನಮ್ಮ ಸಮೃದ್ಧಿಗಂತೂ ಒಂದು ನಿಮಿಷಕ್ಕೂ ತಳಗಿಳಿಸಿಲ್ರಿ, ಅಷ್ಟು ಜೀವ ಮಾಡಕತ್ತೀರಿ ಅವ್ರ. ಅದನ್ನ ನೋಡಿ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಾವು ಅವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆ ರೀ, ಅಷ್ಟೊಂದು ಖುಷಿ ಆಯ್ತು ರೀ. ನಮ್ಮೆಲ್ಲರೂ ನಮ್ಮ ಮನ್ಯಾಗ ಎಲ್ಲರಿಗೂ ಭಾಳ ಖುಷಿ ಆಯ್ತು ರೀ ಅವ್ರು ಬಂದಿದ್ದ. ತಮ್ಮು ಅಂತ್ರ ಇಲ್ಲೇ ಗುಲಾಬ್ ಜಾಮೂನ್ ಬಿಚ್ಚಕತ್ತನ್ರಿ. ಅಕ್ಕ ಅಂತ್ರ ಮನಿಯೊಳಗ ಗುಲಾಬ್ ಜಾಮೂನ್ ಮಾಡ್ಕೊಂಬಂದಾರ್ರಿ ನಾ ಸಮೂನ್ ಸಲುವಾಗಿ.
ಏನ್ ತಂದಾರ ಇದು ಏನದ?
ಇದು ಏನು ಹಿಂಡಿ ಹಿಂಡಿ ಇದಂಗೆ ಕಾಣಿಸ್ತದ, ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ ಇದ.
ಹಿಂಡಿದ ಉಪ್ಪಿನಕಾಯಿ
ಇಲ್ಲಿ ನೋಡ್ರಿ ಶೇಂಗಾ ಹಿಂಡಿ ಸಮೇತ ಕುಟ್ಕೊಂಬಂದಾರ್ರಿ. ಮತ್ತು ಬಿಚ್ಚದು ಜಾಮೂನ್ ತೊಗೊಂಬಂದಾರಿ ಸಮೂಗ. ಇಲ್ಲಪ್ಪ ಸಮು, ಏನ್ ತೊಗೊಂಬಂದಾರ ನಿನಗ? ಹ್ಞೂ, ಆಂಟಿಗೆ ಹಾಯ್ ಮಾಡು.
ಜಾಮೂನ್ ತಿಂತದೆ.
ಹಾಯ್ ಆಂಟಿ ಏನು, ಹಾಯ್ ರೀ.
ಆಯ್
ಯಾ ಆಂಟಿ, ಆಂಟಿಗೆ ಹಾಯ್ ಮಾಡು. ಅಂಕಲ್ ಆಂಟಿ ನಿನಗೆ ಇಷ್ಟೆಲ್ಲ ತೊಗೊಂಬಂದಾರಿಲ್ಲ? ಹ್ಞೂ, ಹಾಯ್ ಮಾಡೋರಿ. ಹ್ಞೂ, thank you aunty.
ಅಕ್ಕ ಅಕ್ಕ ಅಕ್ಕಾರ ಬಂದಿರಲ್ಲ.
ಹ್ಞೂ, ಅಕ್ಕಾರು ಬಂದಿರಿಲ್ಲ? ಹ್ಞೂ, ನಮ್ಮ ಚೆನ್ನಮ್ಮ ಬಿಚ್ಚಕತ್ತಾಳ್ರಿ. ಇಲ್ಲಿ ನೋಡ್ರಿ ಸೀತಾಫಲಕಾಯಿ ತೊಗೊಂಬಂದಾರ್ರಿ ಒಂದು ಬಾಕ್ಸ. ನೋಡ್ರಿ ಸೀತಾಫಲಕಾಯಿ ಹಣ್ಣಂತೂ ಮಸ್ತ್ನಾಗ ಆಗ್ಯಾವ ನೋಡ್ರಿ, ಹಣ್ಣಾಗ್ಯಾವ್ರಿ ಪೂರ್ತಿ.
ಓ ಏ ಚೆನ್ನ ಮಾತಾಡ ಪಪ್ಪ. ಏ ಚೆನ್ನಮ್ಮ ಕಲ್ ಪಪ್ಪ ಒಳದನ್ನ.
ಪಾಪ ಒಳಗತ್ತ ನೋಡ್ಬಾ ಚೇನು.
ಹ್ಞೂ
ಹ್ಞೂ, ಬೆಚ್. ಹಾಂ, ಗುಲಾಬ್ ಜಾಮ,
ಓಕೆ. ಚಲ್ ಚಲ್ ಚಲ್.
ಗುಲಾಬ್ ಜಾಮ ಶಂಕರ್ಪಾಳಿ ರೀ. ತಣಿದ್ರು ಬೆಚ್. ಹಾಂ, ಜಾಮೂನ್ ಬಟ್ಲ ತಂಬರ್ರಿ, ಬಟ್ಲದಾಗ ಹಾಕೊಂತೀನಿ ರೀ. ಬಟ್ಲ ತಂಬಚೇನು ತಮ್ಮಗ ಹಾಕೊಡು, ನೀ ಹಾಕೋ.
ಒಂದೇ ಲೀಟರ್ ಎರಡು ಲೀಟರ್ ಇಲ್ಲ ಗಾಡ್ಯಾಗ ನೋಡಿ ಟ್ಯಾಕ್ಟ್ರಾಗ.
ಬಟ್ಲದ ಹಾಕೋ ಸಮು, ಬಟ್ಲ ಹಾಕೊಡ್ತೀನಿ ನಿಂದ್ರು. ಚೆನ್ನಮ್ಮ ಏನು ತಿಲ್ಕತ್ತಿದಿ? ಜಾಮೂನಾ? ಯಾರು ತಂದು ಕೊಟ್ರ ಆಂಟಿ? ಗುಲಾಬ್ ಜಾಮ್ ಕೊಟ್ರ ನಿಮಗೆ ತಿಲ್ಲಕ? ಇಲ್ಲ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಮತ್ತ ನಮ್ಮ ಸಮು ನೋಡ್ರಿ ಈಗ ಗುಲಾಬ್ ಜಾಮ್ ತಿಲ್ಲಕತ್ತಾರ್ರಿ. ಅಕ್ಕೋರ ಕೊಟ್ಟು ಹೋಗ್ಯಾರಲ್ರಿ ನಾ ಈಗ ಅವ್ರ ಮನಿಯೊಳಗ ಮಾಡ್ಕೊಂಬಂದಾರ್ರಿ. ಚಂದ ಅಂದ್ರೆ ಚಂದವರಿ ಗುಲಾಬ್ ಜಾಮ. ಇಲ್ಲಿ ನೋಡ್ರಿ ನಮ್ಮ ಸಮೂನು ಡಬ್ಬಿ ಹಿಡ್ಕೊಂಡ್ ಕೂತ ನೋಡ್ರಿ ಇಲ್ಲಿ ಗುಲಾಬ್ ಜಾಮ್ ತಿನ್ಕೋಂತ.
ಅವ್ರಿಗೆ ತೋರ್ಸ್ ಬರೀ ಡಬ್ಬಿನೇ ಡಬ್ಬಿ ಯಾರಿಗೆ ಕೊಡಲಾಗ್ಯದ ಗೊತ್ತಿಲ್ಲ.
ಇಲ್ಲ ಐ ಸಮು, <laughs> ಈ ಡಬ್ಬಿ ಮಾತ್ರ ಯಾರಿಗೆ ಕೊಡಲಾಗ್ಯಾನ್ರಿ. ಅಲ್ಲಿ ಡಬ್ಬಿ ತುಂಬ ಏನೋ ಇಟ್ಕೊಂಡ್ ಕೂತ ನೋಡ್ರಿ.
ಹಿಡ್ತಾನ ಅಕ್ಕರ್ ಕರೆದ್ರೆ ಹೋಗಿಲ್ಲ,
ಅದ್ರೊಳಗಿಂದ ಒಂದ್ ಸ್ವಲ್ಪ ತೆಗ್ದೀನಿ. ಇಡ್ತಕ ಆಂಟಿ ಬಲೆ ಕರ್ದ್ರ ಹೋಗಿಲ್ಲ, ಆಂಟಿ ತಂದಿ ಗುಲಾಬ್ ಜಾಮ್ ತಿಲ್ಲಕತ್ತಿದಿ.
ತಿನ್ಬಾರ್ದು ನೀ.
ಹಾ ಸಮು, ಹಾ ನೋಡ್ರಿ ಗುಲಾಬ್ ಜಾಮ್ ತಿಲ್ಲಕ್ ಇಟ್ಕೊಂಡ್ ಕೂತಾನ್ರಿ ಅವನು ಡಬ್ಬಿ. ನಮ್ಮ ಚೆನ್ನಮ್ಮ ಒಂದ ಬಟ್ಲ ಒಳಗೆ ಹಾಕೊಂಡ ತಿಲ್ಲಕತ್ತಾಳ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗ್ಯದ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನ್ರಿ ನಾನು.
ಇಲ್ಲ
ನಾಲ್ವರ್ಲಿಂತ ಅಕ್ಕ ಅಣ್ಣ ಅವ್ವ ಎಲ್ಲರೂ ಬಂದಿದ್ರಲ್ರಿ, ನೋಡಿದ್ರಲ್ರಿ ಈಗ. ಮತ್ತು ಅವ್ರ ಏನೇನು ಗಿಫ್ಟ್ ತೊಗೊಂಬಂದ್ರ ಪ್ರತಿಯೊಂದನ್ನು ತೋರಿಸ್ತೀನಿ ರೀ ನಾನೀಗ. ಏನೇನೆಲ್ಲ ತೊಗೊಂಬಂತ ಭಾಳಷ್ಟು ಗಿಫ್ಟ್ಗಳು ತೊಗೊಂಬಂದಾರೆ, ಸ್ವಲ್ಪ ಅಂತೂ ಅಲ್ರಿ. ಮತ್ತು ಒಂದು ರೆಸಿಪಿನೂ ಹಾಕಿರಿ ನಾನು, ಅದು Raithana magalu ಕುಕ್ಕಿಂಗ್ ಒಳಗೆ ರೀ. ನಾನ್ ವೆಜ್ ರೆಸಿಪಿ ಇಷ್ಟಪಡೋರು ಅಷ್ಟ ಆ ಆ ಚಾನಲ್ನ ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಅದ್ರೊಳಗೆ ನಾನು ಬರೀ ನಾನ್ ವೆಜ್ ರೆಸಿಪಿ ಹಾಕ್ತೀನಿ ರೀ. blog ಚಾನಲ್ ಒಳಗೆ ನಾನು ನಾನ್ ವೆಜ್ ರೆಸಿಪಿ ಹಾಕಕ್ಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ಬ್ಯಾಡಕ್ಕ ಅಂತಿರಲ್ರಿ ನೀವು. ಹಾಗಾಗಿ ನಾನು ನಾನ್ ವೆಜ್ ಸಲುವಾಗಿ ಒಂದು ಸಪ್ರೇಟ್ ಚಾನಲ್ ಮಾಡೀನಿ ರೀ, Raithana magalu ಕುಕ್ಕಿಂಗ್ ಅಂತೇಳಿ. ಹಾಗಾಗಿ ನಾನು Raithana magalu ಕುಕ್ಕಿಂಗ್ ಒಳಗೆ ನಾನು ನಾನ್ ವೆಜ್ ರೆಸಿಪಿ ಹಾಕೀನಿ ರೀ. ನಾನ್ ವೆಜ್ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಅದ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ಹಾಗೇನೆ ನಮ್ಮ ತಂಗಿದು ಒಂದು YouTube ಚಾನಲ್ನ ಸ್ಟಾರ್ಟ್ ಮಾಡ್ಯಾಳ್ರಿ ಆಕಿನೂ ಹೊಸದಾಗಿ. ಈಗ ಒಂದು ಮೂರು ವಿಡಿಯೋ ಅಪ್ಲೋಡ್ ಮಾಡ್ಯಾಳ್ರಿ. ಭಾಳ ಚಂದ ವೀಡಿಯೋಸ್ಗಳು ಹಾಕ್ತಾಳ್ರಿ. ಹೊಲ್ದಾಗಿಂದ ಡೈಲಿ ರೂಟೀನ, ಮನೇದು ಏನೇನು ಕೆಲಸ ಮಾಡ್ತಾ ಪ್ರತಿಯೊಂದನ್ನು ಹಾಕ್ತಾಳ್ರಿ.
ಏ ಚೆನ್ನಮ್ಮ
ನಮ್ಮ ತಂಗಿದ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ ರೀ. ಆಕಿಗೂ ನೋಡಿ ಸಪೋರ್ಟ್ ಮಾಡಿರಿ. ನನಗೆ ಯಾವ ರೀತಿ ಎಲ್ಲರೂ ಸಪೋರ್ಟ್ ಮಾಡಕತ್ತೀರಿ ಅದೇ ರೀತಿ ನಮ್ಮ ತಂಗಿಗೂ ಸಪೋರ್ಟ್ ಮಾಡಿರಿ. ನಾನು ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ ರೀ ಅವ್ರದ್ದು ಚಾನಲ್ ಲಿಂಕ್ನ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನನ್ನ Raithana magalu ಕುಕ್ಕಿಂಗ್ನು ಲಿಂಕ್ ಕೊಟ್ಟಿರ್ತೀನಿ ರೀ, ಅಲ್ಲೂ ಕೂಡ ನೋಡಿ ಸಪೋರ್ಟ್ ಮಾಡ್ರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಇದ್ರೇನೆ ನಾವು ಮುಂದೆ ಬರೋದಕ್ಕಾಗೋದ್ರಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ರಿ. ಬರ್ರಿ ಏನೇನೆಲ್ಲ ಗಿಫ್ಟ್ಗಳ ತೊಗೊಂಬಂದಾರ ಅಕ್ಕೋರು ಅಂತ ಹೇಳಿ ನೋಡ್ಕೊಂಬರಾಮ್ರಿ. ಈಗ ನೋಡ್ರಿ, ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ವಿಷಯ ಏನಪ್ಪಾ ಅಂತ ಗೊತ್ತಾಗಿರ್ತೀರಿ. ನೋಡಿದ್ರಲ್ರಿ ಅಕ್ಕವರು ಮತ್ತು ಅವರು ಅಣ್ಣವ್ರು ಎಲ್ಲರೂ ಬಂದಿದ್ದ. ಆ, ಈಗ ಅವರ ಬರಿಗೈ ಅಂತೂ ಬಂದಿಲ್ರಿ, ಇಷ್ಟೊಂದು ಗಿಫ್ಟ್ ಹೊತ್ಕೊಂಡ್ ಬಂದಾರಿ ಅವ್ರ. ಆ ನಮ್ಗಂತೂ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗಲ್ಲ ಗಿಫ್ಟ್ ನೋಡಿ ಅಷ್ಟೇ ತೊಗೊಂಬಂದಾರ್ರಿ ಅವ್ರ. ನಮ್ಗೇನ್ ಆ ಕಡಿಮೆ ಇದು ಮಾಡಿಲ್ರಿ ಅವ್ರ. ಹ್ಮ್ ನಿಂದ್ರು ಹ್ಞೂ ಕೊಟ್ ತೋರಿಸ್ತೀನಿ. ಆ ಕಡಿಮೆ ಅಂತೂ ಇದು ಮಾಡಿಲ್ರಿ ನಮ್ಗೆ. ಏನಂತಾರ್ರಿ, ಅವ್ರ ಋಣನ ನಮ್ ಕೈಲಿ ತೀರ್ಸಕ್ಕೆ ಆಗ್ತದಿಲ್ಲ ಗೊತ್ತಿಲ್ಲ. ಅಷ್ಟೊಂದು ಎಲ್ಲ ಗಿಫ್ಟ್ ತೊಗೊಂಬಂದಾರ್ರಿ, ಒಂದಲ್ಲ ಎರಡಲ್ಲ ಬಹಳಷ್ಟೇ ಗಿಫ್ಟ್ ತೊಗೊಂಬಂದಾರಿ. ಅದೆಲ್ಲ ಗಿಫ್ಟನ್ನು ಏನೇನ್ ತೊಗೊಂಬಂದಾರ ಅಂತ ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ನಮ್ಮ ಇಡೀ ಕುಟುಂಬಕ್ಕ ಗಿಫ್ಟ್ ತಗೊಂಬಂದಾರ್ರಿ ಅವ್ರ. ಅದು ಈಗ ಏನೇನ್ ಅಂತೇಳಿ ಒಂದೊಂದಾಗಿ ತೋರಿಸ್ತೀನಿ. ಆ ನಮ್ಗೆ ಇಷ್ಟೆಲ್ಲಾ ಸಹಾಯ ಮಾಡ್ಯಾರ್ರಿ ಅವ್ರ. ಆ ಅವ್ರಿಗೆ ಯಾವಾಗ್ಲೂ ದೇವ್ರ ಸುಖವಾಗಿ ಸಂತೋಷ ಮನೇಲಿ ಇರ್ಲಿ ಅಂತ ಹೇಳಿ ನಾನು ದೇವ್ರಲ್ಲಿ ಕೇಳ್ಕೊತೀನಿ. ಇನ್ನೂ ಹೆಚ್ಚೆಚ್ಚು ಕೊಟ್ಟು ನಡ್ಸ್ಕೊಳ್ರಿ ಅವ್ರಿಗೆ ದೇವ್ರ. ಅಂದ್ರ ನಮ್ಗೆ ಇಷ್ಟೊಂದ್ ಸಹಾಯ ಮಾಡ್ಯಾರಲ್ರಿ, ಅದಕ್ಕ ಎಷ್ಟ thanks ಹೇಳ್ರಿ ಕಡಿಮೆ ರೀ. ಹ್ಮ್ ಅಕ್ಕಗ ಅಣ್ಣಗ thank you so much ರೀ. ಅಕ್ಕ ಅಣ್ಣ ಭಾಳ ಅಂದ್ರ ಭಾಳ ಹೆಲ್ಪ್ ಮಾಡಿರಿ ನೀವು ನಮ್ಗ. ಆ ನಾವಂತೂ ಅನ್ಕೊಂಡಿರ್ಲಿಲ್ರಿ ಈ YouTube ಚಾನಲ್ ಸ್ಟಾರ್ಟ್ ಮಾಡಿ ಇಷ್ಟೆಲ್ಲ ನಮ್ಗ ಈಗ YouTube ಲಿಂತ್ ನಾವ ಎಷ್ಟ ರೊಕ್ಕ ಗಳಿಸೋದಂತೂ ಮುಖ್ಯ ಅಲ್ರಿ. ನಿಮ್ಮೆಲ್ರದ ಇಷ್ಟೊಂದ್ ಪ್ರೀತಿ ಗಳಿಸ್ತೀವಲ್ರಿ, ಅದ ನಮಗ್ ಭಾಳ ಅಂದ್ರ ಭಾಳ ಖುಷಿ ಐತ್ರಿ. ಅಂದ್ರ ಅಷ್ಟು ದೂರ ನಿಂತ್ ಬಂದ ನಮ್ಗ ಇಷ್ಟೆಲ್ಲಾ ತಗೊಂಬಂದು ಮಾತಾಡ್ಸ್ಕೊಂಡ್ ಹೋತ್ರಲ್ರಿ, ಅದನ್ನ ನೋಡಿ ನಮಗಂತೂ ಭಾಳ ಅಂದ್ರ ಭಾಳ ಖುಷಿ ಐತ್ರಿ. ಆ ನಿಮ್ ಜೊತೆ ಮಾತಾಡ್ನು ಭಾಳ ಖುಷಿ ಐತ್ರಿ. ನೀವ್ ಬಂದಾಗ ನಮ್ಗ ಏನ್ ಮಾತಾಡ್ಬೇಕ್ ಏನಿಲ್ಲ ಅಂತ ಹೇಳಿನೇ ಒಂದ್ ಥರ ಆಗ್ಬಿಟ್ಟಿರ್ತೀವ್ರಿ. ಆ ಹೆಂಗ್ ಮಾತಾಡ್ಬೇಕಪ್ಪ ಅಂತ ಹೇಳಿ. ಆದ್ರ ನೀವ್ ಬಂದಂತೂ ನಮಗಂತೂ ಭಾಳ ಅಂದ್ರ ಭಾಳ ಖುಷಿ ಐತ್ರಿ ಅಕ್ಕ. ಆ ಈಗ ನೋಡ್ರಿ ಅಕ್ಕವ್ರ ಅಣ್ಣವ್ರು ಗಿಫ್ಟ್ಗಳ ಏನೇನ್ ತಗೊಂಬಂದ್ರ ಈಗ ಒಂದೊಂದಾಗಿ ನಾನ್ ತೋರ್ಸ್ಕೊಂತ ಬರ್ತೀನ್ರಿ.
ಬ್ಯಾಗ.
ಮೊದಲನೇದಾಗ್ರಿ ಇದು ನೋಡ್ರಿ, ನಮ್ ಸಮೂಹ ಬ್ಯಾಗ್ ತಗೊಂಬಂದಾರಿ ಅವನಿಗೆ ಸಾಲಿ ಹೋಲಕ್ ಅಂತ ಹೇಳಿ ಬ್ಯಾಗ್ ರೀ. ಇದು ಬ್ಯಾಗ್ನಾಗ ಇನ್ನ ಬಹಳಷ್ಟು ಐಟಮ್ಗಳು ಇಟ್ಕೊಂಡ್ ಬಂದಾರಿ ಅವ್ರ, ಖಾಲಿ ಬ್ಯಾಗ್ ಅಂತ ತಂದಿಲ್ರಿ ಇದಕ್ಕ. ನಿಂದ ನಾ ತೋರಿಸ್ತೀನಿ. ಇದು ಇಲ್ಲಿ ಇಡು. ಹ್ಮ್ ತೆಗಿಲಿ ಒಂದೊಂದಾಗಿ. ಇಲ್ಲಿ ನೋಡ್ರಿ ನಮ್ ಸಮೂಗ ಒಂದ ನೀರಿನ ಬಾಟಲ್ ರೀ ಸಾಲಿ ಹೋಲಕ.
ಏಯ್, ಚೆನ್ನಾಗಿ ಸುಮ್ ಕೊಡ್ತು.
ಇದೇನ್ ಸಮು?
ಟಿಫಿನ್.
ಇಲ್ಲಿ ನೋಡ್ರಿ ನಮ್ ಸಮೂಗಂತ್ರ ಟಿಫನ್ ಬಾಕ್ಸ್ ತಗೊಂಬಂದಾರ್ರಿ ಅಕ್ಕ. ನಾನ ಪ್ಲಾಸ್ಟಿಕ್ the tiffin box ಒಳಗ ಆ ಟಿಫನ್ ಕಟ್ ಕಳಿಸ್ತೀರಿ ಸಮೂಗ. ಇಲ್ಲಿ ಅಕ್ಕೋರ್ ನೋಡ್ರಿ ಎಷ್ಟ್ ಚಂದ ಅದ್ನಾಗಿ ಟೀಲಿಂದ ಟಿಫನ್ ಬಾಕ್ಸ್ ತಗೊಂಬಂದಾರ್ರಿ ಎರಡ್ ಬಾಕ್ಸ್ ಇಂದ. ಭಾಳ ಅಂದ್ರ ಭಾಳ ಚಂದ ಅದ ರೀ ಇದು. ನೋಡ್ರಿ ಎಷ್ಟ್ ಚಂದ ಅದ ರೀ. ನಾ ಟೀಲಿನ್ ಬಾಕ್ಸ್ ತಗೋಬೇಕಂದ್ರ ನನಗ ಸಮೂಗ ಟಿಫನ್ ಕಟ್ಟಕ ತಗೊಳಕ್ ಆಗಿರ್ಲಿಲ್ರಿ. ಆದ್ರ ಅಕ್ಕೋರು ನಾನ ಕರ್ಪೂರ ಡಬ್ಬಿ ಒಳಗ ಟಿಫನ್ ಬಾಕ್ಸ್ ಕಟ್ಟೋದ್ ನೋಡಿ ಟೀಲಿನ್ ಬಾಕ್ಸ್ ತಗೊಂಬಂದ್ ಕೊಟ್ಟಾರ ನೋಡ್ರಿ ಇದು. ಇಲ್ಲ ಸಮು, ಯಾರ್ ಕಳ್ಸ್ಯಾರ? ಆಂಟಿ ಹಾಯ್ ಹೇಳು.
ಅಯ್ಯೋ ಪೇಪರ್.
ಆಂಟಿಗೆ ಅಂಕಲ್ಗ thanks ಹೇಳು.
ಹ್ಞೂ ಅನು.
ಹ್ಮ್ Thank you aunty uncle. ಹಾ ಮತ್ತ ಇಲ್ಲಿ ನೋಡ್ರಿ ಕಂಪಲ್ಸು ಮತ್ತ ಸಿಸ್ ಕಡ್ಡಿಗಳ್ರಿ. ಒಂದ್ ಬಾಕ್ಸ್ ತಗೊಂಬಂದಾರ್ರಿ ಸಿಸ್ ಕಡ್ಡಿದ್ನು. ಏ ಅವನು ನಿನ್ ಬಲೆ ಹಿಡ್ಕೊ.
ಚೆನ್ನಮ್ಮ.
ಹ್ಮ್ ಸಿಸ್ ಕಡ್ಡಿದ ಒಂದ್ ಬಾಕ್ಸ್ ರೀ, ಕಂಪಲ್ಸು. ಮತ್ತ ಇಲ್ಲಿ ನೋಡ್ರಿ ಪೆನ್ಸಿಲ್ಗಳ್ರಿ. ಏನೇನೆಲ್ಲಾ ತಗೊಂಬಂದಾರ್ರಿ ಒಂದೊಂದಾಗಿ ತೋರಿಸ್ತೀನ್ರಿ ನಾನ.
ಆಂಟಿ.
ಇದು ಹಾ ತೋರಿಸ್ತೇನೆ ಅಂದ್ರಿ ನಿಮಗ್.
ನಿಂದ್ರೆ ಏಯ್
ಇದು ಡ್ರಾಯಿಂಗ್ ಮಾಡೋ ಪೆನ್ಸಿಲ್ಗಳವ ಇಲ್ಲಿ ನೋಡ್ರಿ. ಡ್ರಾಯಿಂಗ್ ಪೆನ್ಸಿಲು ಮತ್ತ ಪೆನ್ಸಿಲು ಸಿಸ್ಕಡ್ಡಿ ಎಲ್ಲ ತಗೊಂಬಂದಾರ್ರಿ. ಇಲ್ಲಿ ನೋಡ್ರಿ ಬುಕ್ಗಳು ತಗೊಂಬಂದಾರ್ರಿ ನಮ್ ಸಮೂಗ. ನೋಡ್ರಿ ಎಷ್ಟೊಂದ್ ಬುಕ್ಗಳು ತಂದಾರ ನೋಡ್ರಿ. ಇಲ್ಲಿ ನೋಡ್ರಿ, ಒಂದಲ್ಲ ಎರಡಲ್ಲ ನೋಡ್ರಿ, ಇಷ್ಟೊಂದ್ ತಗೊಂಬಂದಾರ್ರಿ. ಸಮ್ ಹಿಂಗ್ ಸರಿ. ಹಾ,
ಅಲ್ಲೇ
ನನ್ ಮಗನಿಗೆ ಏನ ಅಂತಾರಲ್ರಿ, ವಿದ್ಯಾದಾನ ಮಾಡ್ಯಾರ್ರಿ ಅವ್ರ ನೋಡ್ರಿ. ಸಾಲಿ ಕಲಿಲಕ್ ಅಂತೇಳಿ ಕಾಪಿಗಳು ಅದು ಎಲ್ಲಾ ತಗೊಂಬಂದಾರ ನೋಡ್ರಿ. ಇಲ್ಲಿ ನೋಡ್ರಿ
ಪಾಟಿ ನೋಡಂದು
ನೋಡ್ರಿ ನಮ್ಗಂತೂ ನೋಡಿ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗಲ್ರಿ. ಸಮಗ್ ನೋಡ್ರಿ ಪಾಟಿ ಸಮೇತ ತಗೊಂಬಂದಾರ್ರಿ. ಪಾಟಿ ನೋಡ್ರಿ ಎಷ್ಟ್ ಚಂದ ಅದರಿ ಅದು.
ಅಂಕಲಿ ಚೆನ್ನಮ್ಮ ಇಡು ಸುಮ್ಮ.
ಇಲ್ಲಿ ನೋಡ್ರಿ ಇಷ್ಟೆಲ್ಲಾ ತಗೊಂಬಂದಾರ್ರಿ. ನನ್ ಮಗನಿಗೆ ವಿದ್ಯಾದಾನ ಮಾಡಿದ್ರಕ್ಕ ನಿಮ್ಮೆಲ್ಲರ ಆಶೀರ್ವಾದಲಿಂತ ನನ್ ಮಗ ಚಂದ ಅತ್ನಾಗಿ ಸಾಲಿ ಕಲೀಲಿ ಅಂತ ಹೇಳಿ ಆಶೀರ್ವಾದ ಮಾಡ್ರಿ. ನೋಡ್ರಿ ನನ್ ಮಗ ಸಾಲಿ ಕಲಿಯೋ ಸಲ್ಯಾಕ ಇಷ್ಟೆಲ್ಲಾ ಆ ಅವ್ನಿಗೆ ಪ್ರತಿ ಒಂದ್ ಸಾಲಿಗೆ ಏನ್ ಐಟಮ್ ಬೇಕಾಗ್ತಾವ ಪ್ರತಿ ಒಂದ್ ಐಟಮ್ ತಗೊಂಬಂದಾರ್ರಿ.
ಏನ್
ನೋಡ್ರಿ ನನಗಂತೂ ಏನ್ ಹೇಳಕ್ಕೂ ಗೊತ್ತಾಗಲ್ರಿ. ಸರಿ ಕಂಪಲ್ಸರಿ ಅದ್ರ ನೋಡಪ್ಪ ನಿಮ್ ಬಳಿ ನೋಡ್ರಿ. ಇದ ಬ್ಯಾಗ್ ಅಂತೂ ಭಾರಿ ಮಸ್ತ್ನಾಗ ಅದ ರೀ. ನಾವ್ ಸಾಲಿಗೆ ಹಾಕಿದ್ರು ನಮ್ಗ ಇಂಥ ಬ್ಯಾಗ್ ತರಕ್ ಆಗಿರ್ಲಿಲ್ರಿ. ಆದ್ರ ನೋಡ್ರಿ ಅಕ್ಕೋರ್ ನೋಡ್ರಿ ಎಷ್ಟ್ ಚಲೋ ಬ್ಯಾಗ್ ತಂದಾರ್ರಿ. ಚೈನ್ಗಳು ನೋಡ್ರಿ ಫುಲ್ ಮಜಬೂತ್ ಅವರಿ ಇವ. ಬ್ಯಾಗ್ನು ಅಷ್ಟೇ ರೀ, ಭಾಳ ಚಂದ ಅದ ರೀ. ಆ ಒಂದು ಎರಡು ಮೂರ್ ಚೈನ್ ನಾಲ್ಕ್ ಚೈನ್ ಅವರಿ ಇದಕ್ಕ ಬ್ಯಾಗಿಗೆ. ಭಾಳ ಅಂದ್ರ ಭಾಳ ಚಂದ ಅದ ನೋಡ್ರಿ ಬ್ಯಾಗ್. ನೋಡ್ರಿ ನಮ್ ಸಮೂನ್ ಹೆಂಗದ ಅಂತ ಹೇಳಿ. ಸಮು ನೋಡ್ರಿ ನೋಡ್ ನಿನ್ ಬ್ಯಾಗು ಇಲ್ಲೇ ಇಡು ಇದು.
ಏಯ್
ಮತ್ತ ಇಲ್ಲಿ ನೋಡ್ರಿ ನಮ್ ಸಮೃದ್ಧಿಗ್ರಿ ಗೊಂಬಿಗಳು ತಗೊಂಬಂದಾರ್ರಿ ಒಂದೊಂದಾಗಿ. ನೋಡ್ರಿ ಎಷ್ಟೊಂದ್ ಗೊಂಬಿ ತಗೊಂಬಂದಾರ್ರಿ. ಸಮೃದ್ಧಿ ಅಂತ್ರ ಇವ ಚುಂಕ್ ಚುಂಕ್ ಅಂತ ಆಟ ಆಡ್ಸಕತ್ತಾರ್ರಿ. ಒಟ್ಟ ಒಂದ್ ಸ್ವಲ್ಪ ನೋಡಲ್ರಿ ಆಡಕತ್ತಕಿ ಮೀನಾ.
ಮೀನಾ ಅದದು.
ಇಲ್ಲಿ ನೋಡ್ರಿ ಎಷ್ಟೆಲ್ಲಾ ತಗೊಂಬಂದಾರ್ರಿ. ಮತ್ತ ನಮ್ ಚೆನ್ನಮ್ಮಗ್ ನೋಡ್ರಿ ಬಳಿ ತಗೊಂಬಂದಾರ್ರಿ. ಇಲ್ಲಿ ನೋಡ್ರಿ ಮತ್ತ ಇವ ಬಳಿಗಳ ತಗೊಂಬಂದಾರ್ರಿ. ನೋಡ್ರಿ ನನ್ಗ್ ಹಾಕೊಳಕ ಬಳಿ ತಗೊಂಬಂದಾರ್ರಿ, ಹಸಿರ್ ಕಾಸಿನ ಬಳಿಗಳ್ರಿ. ಈ ಎಲ್ಲಾ ಗಿಫ್ಟ್ಗಳಕ್ಕಿಂತನೂ ಇದು ಒಂದ್ ಬಾಳ ದೊಡ್ಡ ಗಿಫ್ಟ್ ರೀ. ಬಳಿಗಳ ತಗೊಂಬಂದಾರ್ರಿ ಅಕ್ಕ. ಇದೇನ್ ಬೇಕು ಇದೇನ್ರ? ಮತ್ತ ನಮ್ ಚೆನ್ನಮ್ಮಗ್ ನೋಡ್ರಿ ಇಲ್ಲಿ ನೋಡ್ರಿ ನೆಕ್ಲೆಸ್ ತಗೊಂಬಂದಾರ್ರಿ ಒಂದ್. ಹಾ ಅಕ್ಕ ಒಂದ್ ವಿಷಯಕ್ಕ ಬೇಜಾರ್ ಮಾಡ್ಕೊಂಡ್ರಿ. ಯಾಕಪ್ಪ ಅಂತಂದ್ರ ಯಾ- ಚೆನ್ನಮ್ಮ ಬಂದಿರೋದು ಅವ್ರಿಗೆ ಗೊತ್ತಿರ್ಲಿಲ್ರಿ. ಈ ಕಡೆ ಬರೋ ದಿವ್ಸ ಅಷ್ಟ ಚೆನ್ನಮ್ಮ ಬಂದಿರೋದು ಗೊತ್ತಾಗ್ಯದಂತ್ರಿ. ಈಗ ರೆಡಿಯಾಗಿ ಬರ್ತಿರ್ಬೇಕಾದ್ರ ಹಂಗಾಗಿ ಚೆನ್ನಮ್ಮಗ್ ನಾವ್ ಏನು ತಗೊಳಕ್ ಆಗ್ಲಿಲ್ಲ ಅಂತೇಳಿ ಬೇಜಾರ್ ಮಾಡ್ಕೊಂಡ್ರಿ. ಆದ್ರೂ ಕೂಡ ಬಳಿ ಆ ಬಳಿ ಮತ್ತ ನಕ್ಲೆಸ್ ಎಲ್ಲಾ ತಗೊಂಬಂದಾರ್ರಿ. ಆದ್ರೂ ಆ, ನಮ್ ಚೆನ್ನಮ್ಮಂದೊಂದ ಅವ್ರಿಗೆ ಬೇಜಾರ್ ಆಗ್ಬಿಟ್ಟದಂತ್ರಿ. ಹೆಂಗ್ ಮಾಡ್ಬೇಕು ನಾವ ಗೊತ್ತಾಗ್ಲಿಲ್ಲ ಅಂತೇಳಿ ಬಾಳ ಹಳಾಳಿ ಮಾಡ್ಕೊಳಕತ್ತೀರಿ ಅಕ್ಕೋರ. ಆದ್ರೂ ಏನ್ ಬರೆಗೆಲ್ ಬಂದಿಲ್ರಿ ಅಕ್ಕ, ಚೆನ್ನಮ್ಮಗ್ನು ತಗೊಂಡ ಬಂದಾರ್ರಿ ಬರ್ತಿರ್ಬೇಕಾದ್ರ.
ಇದು ನೋಡ್ರಿ, ನೀ ಕುಂದ್ರು, ಸೀದಾ ಕುಂದ್ರು ಕುಂದ್ರಿಂಗ ನೋಡ್.
ಚೆನ್ನಮ್ಮ ಚೆನ್ನಮ್ಮ
ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗ್ ನೋಡ್ರಿ, ಇದ ಎಷ್ಟ್ ಮಸ್ತ್ನಾಗದ ಅಂತ ಹೇಳ್ರಿ. ನಾನು ತಗೋಬೇಕ್ ತಗೋಬೇಕಂದ್ರ ಇಲ್ಲಿ ತನಕ ಏನ ತಗೊಳೋದಾಗಿರ್ಲಿಲ್ರಿ ನಮ್ ಚ ಸಮೃದ್ಧಿಗಿ. ನೋಡ್ರಿ ಗರಂ ಶೆಟ್ರ್ ತಗೊಂಬಂದಾರ್ರಿ ಅಕ್ಕ. ಇಲ್ಲಿ ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ ನಮ್ ಸಮೃದ್ಧಿ ಗರಂ ಸ್ವೆಟರ್ ಅಂತೂ ಬಾರಿ ಮಸ್ತ್ನಾಗ ಆತ್ರಿ. ಕಲರ್ ಕೂಡ ಅಷ್ಟೇ ರೀ, ಅಕ್ಕ ಬಾಳ ಚಂದ ಕಲರ್ ಆರ್ಸ್ಯಾರಿ. ನಮ್ ಸಮೃದ್ಧಿ ಮಸ್ತ್ನಾಗ ಹೋಗ್ತದ ನೋಡ್ರಿ ಇದು ಕಲರ್. ಈಗ ಸಮೃದ್ಧಿ ಹಾಕ್ಬಿಟ್ಟು ತೋರಿಸ್ತೀನಿ ನಾನು ಹೆಂಗಾಗ್ಯದ ಅಂತ ಹೇಳಿ ನೋಡ್ರಿ. ಇನ್ನ ಬಾಳಷ್ಟು ಅವ ಇದು ಒಂದ ಎರಡ ಅಲ್ರಿ ಇವ, ನನಗೆ ಒಂದ ಒಂದ್ ಒಂದೊಂದ್ ತೋರ್ಸ್ಕೊಂತ ಹೊಂಟೀನ್ರಿ. ಇಲ್ಲಿ ನೋಡ್ರಿ ನಮ್ ಸಮೂಗ್ರಿ ನೋಡ್ರಿ.
ಹಾ.
ಹಾ ನಿನಗ್ ಹೊಸ ಅಂಗಿ ಯಪ್ಪ. ಇಲ್ಲಿ ನೋಡ್ರಿ ನಮ್ ಸಮ್ಮುಗ ಅಂಗಿ ತಗೊಂಬಂದಾರ್ರಿ ಡ್ರೆಸ್ ರೀ.
ಚೆನ್ನಮ್ಮ ಏಯ್ ಚೆನ್ನಮ್ಮ ಸುಮ್ಕು
ಇಲ್ಲಿ ನೋಡ್ರಿ ಪ್ಯಾಂಟ್ ರೀ, ಜೀನ್ಸ್ ಪ್ಯಾಂಟು ಮತ್ತ ಅಂಗಿ ತಗೊಂಬಂದಾರ್ರಿ ನಮ್ ಸಮ್ಮುಗ. ನೋಡ್ರಿ
ಹಾಕಿದ ಒಂದು ಒಂದು.
ಬಾಳ್ ಚಂದ ಅವ ರೀ ಅಂಗಿ, ಕಾಟನ್ ಅಂಗಿ ಅದ ರೀ, ಜೀನ್ಸ್ ಪ್ಯಾಂಟ್ ಅದ ರೀ, ಬಾಳ್ ಚಂದ ಅವ ನೋಡ್ರಿ.
ಏ ಚೆನ್ನಮ್ಮ ಬ್ಯಾಡ.
ನಮ್ ಸಮ್ಮುಗಂತೂ ನೋಡ್ರಿ ಅವ ಪೆನ್ಸಿಲ್ಗಳ ಸಿಸ್ ಕಡ್ಡಿಗಳ ಜೋಡ್ಸಿ ಜೋಡ್ಸಿ ಇಡಕತ್ತನ್ರಿ ಒಂದ ಒಂದಾಗಿ ಮೊದ್ಲು.
ಇವು ಹಳೆವು ತೆಗಿ, ಇವು ತೆಗಿ.
ಇಲ್ಲಿ ನೋಡ್ರಿ ಮತ್ತ ಏನೋ ತಗೊಂಬಂದಾರಪ್ಪ ನಮ್ ಸಮೃದ್ಧಿಗೆ ಏನಾದ್ರು ಇಲ್ಲಿ.
ಬಗಡು
ಮೊದ್ಲು ಸಮೃದ್ಧಿ ತೋರ್ಸಿ ಆದ್ಮೇಲೆ ಮತ್ತೆ ತೋರಿಸ್ತೀನಿ ನಾನು.
ರಬ್ಬಲ ರಬ್ಬಲ.
ಇಲ್ಲಿ ನೋಡ್ರಿ ಟೀ ಶರ್ಟ್ ಸಮ್ಮುಗ್ ಬರ್ತಿರ್ಬೋದ್ರಿ, ಸಮ್ಮುಗ್ ಅಂತ ತಗೊಂಬಂದಾರ, ನನ್ ಗೊತ್ತಿಲ್ಲ ಕೇಳಿಲ್ರಿ.
ಯವ್ವ, ಹಿಂಗೆ ಕಿರ್ಚೋ ಹಿಂಗಿಡು. ಹ್ಮ್.
ಹೆಣ್ಮಗಳು ಹೆಣ್ಮಗಳಿಲ್ಲ.
ಹಾ ಇದು ಯಾರಿಗಂತ ಗೊತ್ತಾಗ್ಲಿಲ್ರಿ ನನಗಂತ್ರ. ನೋಡ್ರಿ ಟೀ ಶರ್ಟ್ ಅಂತೂ ಇದನ್ನು ಚಲೋ ಅದ ರೀ, ನಮ್ ಚೆನ್ನಮ್ಮಗ್ ಬರ್ತಿರ್ಬೋದು ಅಂತ ಅನ್ಸಕತ್ತರಿ.
ಬರೇ ಪೆನ್ಸಿಲ್ ಇರ್ಬೇಕಿದ.
ಚೆನ್ನಮ್ಮಗ್ ಬರ್ತದ ಈ ಟೀ ಶರ್ಟ್ ಒಟ್ಟ ಇಟ್ಟದ
ಅಯ್ಯ ಚೆನ್ನಮ್ಮ
ಯಾರಿಗೆ?
ನಿನಗ್ ಬರ್ಲಿ ತಗೋ.
ಹ್ಮ್.
ನೋಡ್ರಿ ಇದೊಂದ ಟೀ ಶರ್ಟ್ ತಗೊಂಬಂದಾರ ಹೆಂಗೆ ಚಂದ ಅದ ರೀ ಇದನ್ನು ಟೀ ಶರ್ಟ್ನು.
ಬರ್ತದ.
ಸಮೃದ್ಧಿ ಕಮ್ಮಿ ಕಮ್ಮಿ ಅದ ಕಣಲ್ಲ.
ಹಾ ಸಮೃದ್ಧಿ ದೊಡ್ಡದ ಆಕಿ ಬರ್ತದ ಚೆನ್ನಮ್ಮಗ ನೋಡಿ, ತಳಗುಳಲ್ಲ ನೋಡ್ರಿ
ನಾಗ ಅಲ್ಲಿ ಹಿಂದೆ ಬರೋಕಲ್ಲ.
ಬರ್ತಿರ್ಬೇಕು ನೋಡ ಮುಡ್ಸಿ. ಇದೊಂದ ಟೀ ಶರ್ಟ್ ಬಿ, ಇದೊಂದ್ ಟೀ ಟೀ ಶರ್ಟ್ನು ಭಾಳ ಚಲೋ ಅದ ರೀ. ಮತ್ತ ಇಲ್ಲಿ ನೋಡ್ರಿ ಬ್ಲೌಸ್ ಪೀಸ್ ಹಾಕ್ಯಾರ್ರಿ. ಮತ್ತ ಸೀರೆ ನೋಡ್ರಿ, ಸೀರೆ ನೋಡ್ರಿ ಎಷ್ಟ್ ಚಂದ ಅದ ರೀ, ಕಾಟನ್ ಸೀರೆ ಅನಸ್ತರಿ ಇದು. ಇದು ಅವಾಗ ತಗೊಂಬಂದಾರಿ ಸೀರೆ ಇದು ನೋಡ್ರಿ, ಬಾಳ್ ಚಂದ ಅದ ರೀ ಸೀರೆ ಅಂತೂ ನೋಡ್ರಿ. ಇದು ಅವನ್ ಸಲಕ ತಗೊಂಬಂದಾರಿ ಇದು ಸೀರೆ ನೋಡ್ರಿ, ಕಾಟನ್ ಸೀರೆ ಅದ ರೀ, ಬಾಳ್ ಮೆತ್ತಗ ಬಾಳ್ ಚಂದ ಅದ ರೀ. ಇದ್ರ ದಡಿನೂ ಅಷ್ಟೇ ಚಂದ ಬಂದರಿ, ಮತ್ತ ಸೀರೆ ಕಲರ್ನು ಬಾಳ್ ಚಂದ ಅದ ರೀ ಇದು ನೋಡ್ರಿ.
ಚೆನ್ನ
ಫುಲ್ ಸೀರೆ ಅಂತೂ ಬಾಳ್ ಚಂದ ಹೋಗ್ತದ್ರಿ ಅವಾಗನು ನೋಡ್ರಿ.
ಭಾಳ ಸೆರಗ ಅದು ಎಲ್ಲ ಭಾಳ ಚಲೋ ಅದ ರೀ.
ಏ
ಸಿಗ್ಬಿತ್ತಾನೆ ಇಲ್ಲಿ ನೋಡ್ರಿ, ಸೆರಗ ಅದು ಅಂತೂ ಮಸ್ತ್ನಾಗ ಅದ ರೀ ಇದ್ರದ್ದು. ಮತ್ತ ಇಲ್ಲಿ ನೋಡ್ರಿ, ಈಗ ನೋಡ್ರಿ ಈಗ ತೆಗಿಕತ್ತೀನಿ
ತೆಗಿ ತೆಗಿ. ಅದು ಇದು ಅದ.
ನೋಡ್ರಿ. ಟವಾಲ ಟೋಪಿ ರೀ ನೋಡ್ರಿ, ಶೆಲೆ ಟೆಪ್ಗಿ ಅಂತ ಕರಿತೇವ್ರಿ ನಾವ್ ಇದಕ್ಕ, ಟವಲ್ ಟೋಪಿನೂ ಅಂತೀವ್ರಿ.
ಚೆನ್ನಮ್ಮ.
ಆಕಿ ಗೊಂಬಿ ತೋರ್ಸ, ಚುಂಚು ಗೊಂಬಿ ಸಮೃದ್ಧಿ ಈಗ. ಓಕೆ, ಈಗ ನೋಡ್ರಿ ನನ್ಗ ಸೀರೆ ತೊಗೊಂಬಂದಾರ್ರಿ ಅಕ್ಕ. ಸೀರೆ ನೋಡ್ರಿ. ಮತ್ತ ಇಲ್ಲಿ ನೋಡ್ರಿ ಇನ್ನ ಏನೇನೋ ಇಟ್ಟಾರ್ರಿ ಅಕ್ಕೋರ. ಬ್ಲೌಸ್ ಪೀಸ್ ರೀ. ಮತ್ತ ರೊಕ್ಕ ಇಟ್ರ ಇದ್ರಾಗ ಹಂಗೆ. ಇಲ್ಲಿ ನೋಡ್ರಿ ಅಡಕಿ ಅದು ಇಟ್ಟಾರ್ರಿ. ಮತ್ತ ಇಲ್ಲಿ ರೊಕ್ಕ ಬಿ ಇಟ್ಟಾರ್ರಿ ಅಕ್ಕೋರ್ ಸೀರೆ ಒಳಗ.
ಅದು ಅರ್ಶಿನ ಕುಂಕುಮ ಅಂತೇಳಿ ಅರ್ಶಿನ ಕುಂಕುಮ ಅಂತ ಕಟ್ತಾರ.
ಹ್ಮ್ ಇಂದ್ರ ಸಮ್
ಏ ಸರಿ. ಇವರು ಮಂಗಳವಾರ ಕಟ್ತಾರ.
ಇಲ್ಲಿ ಅಕ್ಕ ರೊಕ್ಕ ಸಮೇತ ಇಟ್ಟಾರ್ರಿ. ನನಗೇನು ಗೊತ್ತೇ ಇಲ್ರಿ, ಈಗ ತೆಗೆದ್ ನೋಡಕತ್ತೀನಿ ನಾನು ಸೀರೆ ಬಿಚ್ಚಬೇಕಾದ್ರ.
ಇಚ್ಚಾಗ
ಇಲ್ಲಿ ಅಡಕಿ ಅದೆಲ್ಲ
ಅಕ್ಕಿ
ಇದು ಒಂದು ತೆಗಿ.
ಕೊಟ್ಟಾರ್ರಿ.
ಉಡಕ್ಕಿ ಸಾಮಾನು ಹಾಕ್ಯಾರ.
ಹ್ಮ್ ಅಕ್ಕಿ ಉಡಕ್ಕಿ
ಇಲ್ಲಿಡು ಇಲ್ಲಿಡು.
ನೋಡ್ರಿ. ಇಷ್ಟೆಲ್ಲಾ ಸಾಮಾನ್ ಬಿ ತಗೊಂಡ್ಬಂದು ಮತ್ತ ಅಕ್ಕ ನೋಡ್ರಿ ಇಲ್ಲೇ ರೊಕ್ಕ ಸಮೇತ ಕೊಟ್ಟಾರ್ರಿ ನೋಡ್ರಿ.
ನಾವು ಏ ಕಿರ ಇಡಮೆ ಹಿಡಿಸಲಾಗ್ಯಾವ.
ಇಷ್ಟೆಲ್ಲಾ ತಂದ್ರು ಮತ್ತ ಸೀರಿ ಒಳಗ ಅಡ್ಕಿಗಳ ಸಂಗಟ ಮತ್ತ ರೊಕ್ಕ ಸಮೇತ ಇಟ್ ಕೊಟ್ಟಾರ ನೋಡ್ರಿ. ಅರ್ಶಿನ ಕುಂಕುಮ ಕಟ್ಟಿದ ಅಕ್ಕಾರ ಬಳಿ ಬಿ ತಗೊಂಬಂದಾರ್ರಿ ಅವ್ರ.
ಬಳೆ ಹಾಕದಾಕತ್ತದ.
ಹಸಿರ್ ಕಾಸಿನ ಬಳಿ ತಗೊಂಬಂದಾರ್ರಿ. ಭಾಳ ಅಂದ್ರ ಭಾಳ ಚಂದ ಅವರಿ ಬಳಿ ಸಮೇತ.
ಏ ಚಲ್ ಬಿಡಪ್ಪ.
ಇಲ್ಲಿ ನೋಡ್ರಿ ಸೀರಿ ಕಲರ್ನು ಭಾಳ ಚಂದ ಅದರಿ.
ಕಾಪಿ ಬಾತ್
ಸೀರೆ ಅಂತೂ ಮಸ್ತ್ನಾಗ ಅದರಿ. ನಾನಂತೂ ದಸರಿ ಹಬ್ಬಕ್ಕ ಇದೇ ಸೀರಿನೇ ಹಾಕೋತೀನ್ರಿ.
ನಾವು ನಿಲ್ತೀನಿ. ಸಿಸಿಲಿ ಬರಿಬೇಕು.
ಸೀರೆ ನಾನೀಗ ಬಿಚ್ಚಿ ತೋರಿಸ್ತೇನ್ರಿ. ಆಕಮ್ಮ ಸಮೃದ್ಧಿ, ಇಲ್ಲಿ ನೋಡ್ರಿ
ಹಾ ಹಾ.
ಸೀರೆ ನೋಡ್ರಿ ಎಷ್ಟ್ ಚಂದ ಅದ ರೀ. ಕಲರ್ ಕೂಡ ನಿಮಗ ಭಾಳ ಚಂದ ಅನಿಸ್ತದ ನೋಡ್ರಿ. ನಾನಾ ದಸರಿ ಹಬ್ಬಕ್ಕ ಇದೇ ಸೀರೆನ ಹಾಕೋತೀನಕ್ಕ. ಭಾಳ ಅಂದ್ರ ಭಾಳ ಚಂದ ರೀ. ನನಗ ಕಲರ್ನು ಇಷ್ಟ ಐತ್ರಿ ಭಾಳ.
ಹಾ.
ಆ ನೋಡಿದ್ರಲ್ರಿ ಇಷ್ಟೆಲ್ಲಾ ತಗೊಂಬಂದಾರ್ರಿ ಅಕ್ಕೋರ. ಅದನ್ನ ನೋಡಿ ಅಂತ ನಮ್ಗಂತ ಏನ್ ಮಾತಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ನಮ್ ಸಮೃದ್ಧಿ ಒಂದ್ ಸ್ವಲ್ಪ ಅಳಗ್ ತಡ್ರಿ, ಆಕಿ ಮಲ್ ಸಮಾಧಾನ ಮಾಡ್ಬಿಟ್ಟು ಬರ್ತೇನ್ರಿ. ನೋಡ್ರಿ ಚಂದ ಚಂದ ಅದ. ಇದು ಬ್ಲೌಸ್ ಪೀಸ್ ಅದ ರೀ ಈ ಕಡೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಎಷ್ಟೆಲ್ಲ ತೊಗೊಂಬಂದಾರ ಅಂತ ಹೇಳ್ರಿ. ಇದ ಮಂಚ ತುಂಬ ಇಟ್ರ ಪೂರ್ತಿ ಒಂದು ಮಂಚ ತುಂಬ ಆತಾವ್ರಿ. ಅಷ್ಟೊಂದೆಲ್ಲ ತೊಗೊಂಬಂದಾರಿ ಗಿಫ್ಟ್ಗಳ. ನಮ್ಮ ಸಮ್ಮಗಂತೂ ರೀ ಸಾಲಿಗೆ ಏನೇನು ಬೇಕು ಪ್ರತಿ ಒಂದು ಸಮೇತ ತೊಗೊಂಬಂದಾರಿ, ಒಂದು ಸಮೇತ ಬಿಟ್ಟಿಲ್ರಿ. ನಾವು ಅವ್ನಿಗೆ ಸಾಲಿಗೆ ಹಾಕಿ ಇವಾಗ ಮೂರಿಂದ ಮೂರು ನಾಲ್ಕು ತಿಂಗಳಾಯ್ತು ರೀ. ಆದರೂ ಕೂಡ ನಾವು ಅದೊಂದು ಪಾರ್ಟಿ ಬಿಟ್ಟ ನಾವು ಏನೂ ಇಸ್ಕೊಟ್ಟಿಲ್ರಿ ಅವನಿಗೆ. ಆದ್ರೆ ನಮ್ಮ ಸಮ್ಮಗ ನೋಡ್ರಿ ಏನು ಬೇಕು ಏನು ಬೇಡ ಪ್ರತಿ ಒಂದೂ ಸಮೇತ ತೊಗೊಂಬಂದಾರ್ರಿ. ಇಲ್ಲಿ ತನಕ ಆದರೂ ನಾವು ಒಂದು ಚಲೋ ಬ್ಯಾಗು ಮತ್ತು ಚಲೋ ಕಾಪಿ ತಂದು ಕೊಟ್ಟಿರ್ಲಿಲ್ಲ ರೀ ಅವನಿಗೆ. ಆದ್ರೆ ನೀವು ಅಷ್ಟು ಪ್ರೀತಿಲಿಂತ ಅವನ ಮೇಲೆ ಅಷ್ಟು ಕಾಳಜಿಲಿಂತ ಪ್ರತಿ ಒಂದನ್ನು ತಂದು ಕೊಟ್ಟಿರಿ ಅಕ್ಕ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ ನಮಗಂತೂ.
ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ ರೀ ಖುಷಿ ಒಳಗೆ ಅಷ್ಟೊಂದೆಲ್ಲ ತೊಗೊಂಬಂದಿರ್ರಿ. ನಮ್ಮ ಸಮೃದ್ಧಿಗಾಗಿರ್ಬೋದು, ಸಮ್ಮಗು ಎಲ್ಲರಿಗೂ ಮನೆ ಕುಟುಂಬಕ್ಕೆ ತೊಗೊಂಬಂದಿರ್ರಿ ನೀವು. ಇಲ್ಲಿ ನೋಡ್ರಿ ಪ್ರತಿಯೊಂದು ಕೂಡ ನಾನು ಇಲ್ಲೇ ಇಟ್ಟಿದ್ದೀನಿ ರೀ. ಅದ್ರ ಎಷ್ಟೆಲ್ಲ ತೊಗೊಂಬಂದಿದಾರ ಅಂತ ಹೇಳ್ರಿ. ನಮ್ಮ ಸಮ್ಮು ಅಂತೂ ಫುಲ್ ಖುಷಿಯಾಗ್ಬಿಟ್ಟಾನ್ರಿ ಎಲ್ಲ ಅಷ್ಟು ಕಾಪಿಗಳು ನೋಡಿ. ಎಲ್ಲದ್ರದೊಳಗೆ ನಾನು ಯಾವಾಗ ಬರೀಲಿ ಮಮ್ಮಿ, ಯಾವಾಗ ಬರೀಲಿ ಮಮ್ಮಿ ಅಂತೇಳಿ ನಿಂತಾನ್ರಿ ನೋಡ್ರಿ. ಅಷ್ಟು ನೋಡ್ರಿ ಎಷ್ಟೊಂದೆಲ್ಲ ತೊಗೊಂಬಂದಾರ್ರಿ. ನಮ್ಮ ಸಮು ಅಂತೂ ಯಾವತ್ತು ತೊಗೊಲಿ ಯಾವತ್ತು ಬಿಡ್ಲಿ ಎಲ್ಲ ಕತ್ತನ್ರಿ. ಅಷ್ಟು ಕಾಪಿಗಳು ಬುಕ್ಕಗಳು ಎಲ್ಲ ತೊಗೊಂಬಂದು ಕೊಟ್ಟಾರ್ರಿ ಅಕ್ಕ. ಅವನ ಓದಲಿ ಚಲೋ ಹೊತ್ನಾಗ ಕಲೀಲಿ ಅಂತೇಳಿ ನೀವು ಆ ಪ್ರೀತಿಲಿಂದ ನನ್ನ ಮಗನಿಗೆ ವಿದ್ಯಾಭ್ಯಾಸ ಕಲೀಲಿ ಅಂತ ಇಷ್ಟೆಲ್ಲ ಕೊಡ್ಸಿದ್ದೀರಿ ಅಕ್ಕ. ನಿಮ್ಮ ಆಶೀರ್ವಾದ ಅವನ ಮೇಲೆ ಇರಲಿ, ನಿಮ್ಮ ಆಶೀರ್ವಾದದಿಂದ ನನ್ನ ಮಗ ಚಂದತ್ನೇ ಸಾಲಿ ಕಲೀಲಿ ಅಂತ ಹೇಳಿ ನಾನು ಅದನ್ನು ಕೇಳ್ಕೊತೀನಿ ರೀ. ನಮಗಂತೂ ಈ YouTube ಚಾನಲ್ ಮಾಡಿ ನಾವು ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅನ್ಸಕತ್ತರಿ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ ಎಷ್ಟೊಂದು ಸಿಗ್ಲಕತ್ತಲ್ರಿ. ನಾವು ಯಾವ ಜನ್ಮದೊಳಗೆ ಏನು ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ ರೀ. ಈ ಜನ್ಮದೊಳಗೆ ನಮ್ಗೆ ನಿಮ್ಲಿಂತ ಇಷ್ಟೊಂದೆಲ್ಲ ಗಿಫ್ಟ್ಗಳ ನೋಡಿ ಖುಷಿ ಅಂದ್ರೆ ಖುಷಿ ರೀ. ನಮ್ಮ ಮನೆಗೆ ಏನು ಬೇಕು ಏನು ಬಿಡ ಪ್ರತಿಯೊಂದನ್ನು ತಿಳ್ಕೊಂಡಾಗ ಎಲ್ಲದನ್ನು ತಂದು ಕೊಟ್ಟಿದ್ದೀರಿ ಅಕ್ಕ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ. ನಮ್ಮ ಸಮೃದ್ಧಿಗೆ ನೋಡ್ರಿ ಇವಾಗ ನಾನು ಗರಂ ಶೆಟ್ರ ತೊಗೊಂಬಂದಿರಲ್ರಿ, ಅದನ್ನು ಇವಾಗ ನಾನು ಹಾಕ್ತೀನಿ ರೀ. ಹೆಂಗೆ ಕಾಣಿಸ್ತಂತ ಹೇಳಿ ನೀವು ನೋಡ್ರಿ. ಕಲರ್ ಅಂತೂ ಭಾಳ ಚಂದ ಅದ ರೀ ನಮ್ಮ ಸಮೃದ್ಧಿ ಗರಂ ಸುಟ್ರದು. ಈಗ ಹಾಕಿದ್ರೆ ಅಳ್ತಿನೇ ಆಗ್ತಿರ್ಬೋದು ಅಂತ ಅನ್ಸಕತ್ರಿ ನನಗೆ. ಈಗ ಒಂದು ವರ್ಷ ತನಕ ಹಾಕಿದ್ರು ಕೂಡ ನಮ್ಮ ಸಮೃದ್ಧಿಗೆ ಬರ್ತಾರೆ, ಒಂದು ವರ್ಷ ದೀಡ್ ವರ್ಷ ತನಕ ಆದ್ರೂ ಬರ್ತಾರೆ ಇದು. ಯಾಕಂದ್ರೆ ದೊಡ್ಡದು ಆಗಂಗಿಲ್ಲ ಸಣ್ಣದು ಆಗಂಗಿಲ್ಲ ರೀ, ಭಾಳ ಚಲೋ ಅದ ರೀ. ನಮ್ಮ ಚೆನ್ನಮ್ಮ ಅಂತೂ ಅಡ್ದುಡಿ ಅಡ್ದುಡಿಲಿಂತ ಹಾಂ ಹಾಕ್ಲಿಕತ್ತಾಳ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ ಇವಾಗ ಹಾಕೊಂಡ ಹೆಂಗೆ ಕಾಣ್ಸಕತ್ತಾಳ ನೋಡ್ರಿ, ಎಷ್ಟು ಚಂದ ಹೊತ್ನಾಗಿ. ನಮ್ಮ ಸಮು ನೋಡ್ರಿ ಬುಕ್ ನೋಡ್ಕೋತ ಕುಂತಾನ್ರಿ ಅವ. ನೋಡಿದ್ರಲ್ರಿ ಫ್ರೆಂಡ್ಸ, ಇಷ್ಟೆಲ್ಲ ಗಿಫ್ಟ್ ತೊಗೊಂಬಂದು ಕೊಟ್ಟಾರ್ರಿ ಅಕ್ಕಗ ಅಣ್ಣಗೆ. ನಾನು ಎಷ್ಟು thanks ಹೇಳಿದ್ರು ಕೂಡ ಕಡಿಮೆ ರೀ ಅದು. ಅಕ್ಕ thank you so much ರೀ ಅಕ್ಕ. ನಿಮ್ಮ ಋಣ ಅಂತೂ ನಾವು ಯಾವತ್ತೂ ತೀರ್ಸೋಕ್ಕಾಗಂಗಿಲ್ಲ ರೀ. ನಾವು ಹೇಳೋದ ಇದು ಒಂದ ರೀ, thank you ಅಕ್ಕ ಅಂತ ಹೇಳ್ಬಿಟ್ಟು. Thank you so much ರೀ ಅಕ್ಕ. ನಿಮ್ಗೆ ದೇವರು ಇನ್ನಷ್ಟು ಜಾಸ್ತಿ ಕೊಟ್ಟ ನಡೆಸ್ಕೊಡ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ರೀ ಅಕ್ಕ. ಇಲ್ಲಿ ನೋಡ್ರಿ ನಮ್ಮ ಸಮೂನು ಹಾಕೊಂಡನ್ರಿ ಡ್ರೆಸ್ಸ. ಹೆಂಗೆ ಸಮು, ಚಲೋ ಆಗ್ಯಾವಲ್ಲ? ಸೂಪರಾ? ಹ್ಞೂ ಪ್ಯಾಂಟ್ ಅಷ್ಟೇ ಒಂದು ಸ್ವಲ್ಪ ದೊಡ್ಡದದ ರೀ. ಇನ್ನೊಂದು ಸ್ವಲ್ಪ ದಿವಸ ಒಂದು ನಾಲ್ಕೈದು ತಿಂಗಳ ಇಟ್ಟವ ಅಂತಂದ್ರೆ ಭಾಳ ಚಂದ ಬರ್ತದೆ ರೀ ಮುಂದೆ ಉಡ್ಸಕ್ಕೆ ಅವನಿಗೆ. ಇಲ್ಲಪ್ಪು ಈಗ ಹಾಕೋತೀನಿ ಮಮ್ಮಿ ಅಂತ ಹಾಕೊಂಡನ್ರಿ ಅವ. ಹಾಕೊಂಡಿಲ್ಲಿ ಬರ್ಲಿಕತ್ತನ್ರಿ. ಕಾಪಿ ತೊಗೊಂಡು ಒಂದು ಕಾಪಿ ತೊಗೊಂಡನ್ರಿ.